ನಮ್ಮ ಕೈಯ ಮತ್ತು ಕಾಲಿನ 5 ಬೆರಳುಗಳು ಪಂಚತತ್ವಗಳನ್ನು ಸೂಚಿಸುತ್ತವೆ. ಹೆಬ್ಬೆರಳು ಅಗ್ನಿತತ್ವ, ತೋರ್ಬೆರಳು ವಾಯುತತ್ವ, ಮಧ್ಯದ ಬೆರಳು ಆಕಾಶತತ್ವ, ಉಂಗುರು ಬೆರಳು ಪೃಥ್ವಿ ತತ್ವ ಮತ್ತು ಕಿರುಬೆರಳು ಜಲತತ್ವ ಪ್ರತಿಪಾದಿಸುತ್ತದೆ. ಇಲ್ಲಿ ನಾವು ಕೈಯ ಬೆರಳುಗಳಿಂದ ಮಾತ್ರ ಯೋಗ ಮುದ್ರೆ ಮಾಡಿ ದೇಹದಲ್ಲಿನ ತತ್ವಗಳನ್ನು ಬ್ಯಾಲೆನ್ಸ್ ಮಾಡಲು ಸಾಧ್ಯ. ಪ್ರತಿಯೊಂದು ಯೋಗ ಮುದ್ರೆಯು ನಮ್ಮ ದೇಹದೊಳಗೆ ನಿರ್ದಿಷ್ಟ ಚಕ್ರ ಅಥವಾ ಶಕ್ತಿ ಕೇಂದ್ರದೊಂದಿಗೆ ಸಂಬಂಧ ಹೊಂದಿದೆ. ಈ ಯೋಗ ಮುದ್ರೆಗಳು ಶಕ್ತಿಯ ಹರಿವು ನಿರ್ದೇಶಿಸುತ್ತವೆ. ಆದ್ದರಿಂದ ಈ ಶಕ್ತಿ ಕೇಂದ್ರಗಳನ್ನು ಆಕ್ಟಿವೇಟ್ ಮಾಡಲು, ಸಕ್ರಿಯಗೊಳಿಸಲು ಮತ್ತು ಸಮತೋಲನಗೊಳಿಸಲು ಸಹಾಯ ಮಾಡುತ್ತವೆ. ಹಾಗಾದ್ರೆ ಹೃದಯ ಭಾಗದ ಕೆಳಗೆ ಇರ್ತಕ್ಕಂಥ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ ಇವುಗಳನ್ನು ಆಕ್ಟಿವೇಟ್ ಮಾಡಲು ಯಾವ ಯೋಗ ಮುದ್ರೆಗಳನ್ನು ಮಾಡಬೇಕು ಅಂತ ನೋಡೋಣ. ಮೂಲಾಧಾರ ಚಕ್ರ, ಇದನ್ನು ರೂಟ್ ಚಕ್ರ ಅಂತ ಕರೀತಾರೆ. ಈ ಶಕ್ತಿ ಕೇಂದ್ರ ನಮಗೆ ಶಕ್ತಿ ಮತ್ತು ಆಧಾರ ಕೊಡುತ್ತದೆ. ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಭೂಮಿಯೊಂದಿಗೆ ಸಂಪರ್ಕ ಹೊಂದುವಂತೆ ಮಾಡುತ್ತದೆ. ಜೀವನದಲ್ಲಿ ಉತ್ಸಾಹ ಅನುಭವಿಸುವಂತೆ ಮಾಡುತ್ತದೆ. ಮೂಲಾಧಾರ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ಲಂ. ಈ ಚಕ್ರದ ತತ್ವ ಪೃಥ್ವಿ ತತ್ವ. ಯೋಗ ಮುದ್ರೆಗಳು ಮೂಲಾಧಾರ ಮುದ್ರೆ, ಇದನ್ನ 5 ನಿಮಿಷ ಮಾಡಬೇಕು. ಆಮೇಲೆ ಪೃಥ್ವಿ ಮುದ್ರೆ, ಇದನ್ನ 5ರಿಂದ 10 ನಿಮಿಷ ಮಾಡಬೇಕು. ಅಶ್ವಿನಿ ಮುದ್ರೆ 15ರಿಂದ 20 ಸಲ ಮಾಡಬೇಕು. ಈ ಅಶ್ವಿನಿ ಮುದ್ರೆ ಬಗ್ಗೆ ನಾನು ವಿವರವಾಗಿ ಹೇಳಿದ್ದೇನೆ. ಇದರ ಲಿಂಕ್ ಮೇಲೆ ಐ ಬಟನ್ ನಲ್ಲಿ ಕೊಡಲಾಗಿದೆ. ಸ್ವಾಧಿಷ್ಠಾನ ಚಕ್ರ, the sacral ಚಕ್ರ ಅಥವಾ ಕ್ರಿಯೇಟಿವಿಟಿ ಚಕ್ರ ಅಂತ ಕರೀತಾರೆ. ಈ ಶಕ್ತಿ ಕೇಂದ್ರ ನಮ್ಮಲ್ಲಿ ಭಾವನೆಗಳು, ಸೃಜನಶೀಲತೆ ಮತ್ತು ಲೈಂಗಿಕತೆಗೆ ಸಂಬಂಧಿಸಿದೆ. ಸ್ವ ಅಂದ್ರೆ ಸ್ವಯಂ, ಅಧಿಷ್ಠಾನ ಅಂದ್ರೆ ವಾಸಿಸುವ ಸ್ಥಳ, ಅಂದ್ರೆ ನಾವು ಸ್ವಯಂ ವಾಸಿಸುವ ಸ್ಥಳ ಎಂದರ್ಥ. ಸ್ವಾಧಿಷ್ಠಾನ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ವಂ. ಈ ಚಕ್ರದ ತತ್ವ ಜಲತತ್ವ. ಯೋಗ ಮುದ್ರೆಗಳು ಶಕ್ತಿ ಮುದ್ರೆ, ಇದನ್ನ 5ರಿಂದ 15 ನಿಮಿಷ ಮಾಡಬೇಕು. ವರುಣ ಮುದ್ರೆ 5ರಿಂದ 15 ನಿಮಿಷ ಮಾಡಬೇಕು. ಆಮೇಲೆ ಅಶ್ವಿನಿ ಮುದ್ರೆ, ಪುರುಷರು ವಜ್ರೋಲಿ ಮುದ್ರೆ ಮಾಡಬೇಕು, ಮಹಿಳೆಯರು ಸಹಜೋಲಿ ಮುದ್ರೆ ಮಾಡಬೇಕು. ಈ ಮುದ್ರೆಗಳ ಜೊತೆ ಇಡಾನಾಡಿಯ ಉಸಿರಾಟ ಮಾಡಬೇಕು. ಅಂದ್ರೆ ಚಂದ್ರನಾಡಿ ಎಡಹೊಳ್ಳೆಯಿಂದ 8ರಿಂದ 10 ಸಲ ಉಸಿರಾಡಬೇಕು. ಮಣಿಪುರ ಚಕ್ರ ಅಥವಾ ನಾಭಿ ಚಕ್ರ, the solar plexus ಚಕ್ರ ಅಂತ ಕರೀತಾರೆ. ಈ ಶಕ್ತಿ ಕೇಂದ್ರ 72,000ಕ್ಕಿಂತ ಹೆಚ್ಚು ನಾಡಿಗಳನ್ನು ಹೊಂದಿದೆ. ಓಂಕಾರನಾದದ ಪ್ರಥಮ ಅಕ್ಷರ ಅ ಉತ್ಪತ್ತಿಯಾಗುವುದು ಈ ಮಣಿಪುರ ಚಕ್ರದಲ್ಲಿಯೇ. ಈ ಶಕ್ತಿ ಕೇಂದ್ರ ಸಮತೋಲನ ಕಳೆದುಕೊಂಡ್ರೆ ನಮ್ಮಲ್ಲಿ ಜೀರ್ಣಾಂಗವ್ಯೂಹದ ಸಮಸ್ಯೆಗಳು ಬರುತ್ತವೆ. ಈ ಚಕ್ರ ನಮ್ಮ ಜಠರಾಗ್ನಿ ಬ್ಯಾಲೆನ್ಸ್ ಮಾಡುತ್ತದೆ. ನಾಭಿ ಚಕ್ರವನ್ನು ಆಕ್ಟಿವೇಟ್ ಮಾಡುವ ಬೀಜ ಮಂತ್ರ ರಂ. ಈ ಚಕ್ರದ ತತ್ವ ಅಗ್ನಿ ಅಂದ್ರೆ ಊರ್ಜಾ ಶಕ್ತಿ. ಯೋಗ ಮುದ್ರೆ, ರುದ್ರ ಮುದ್ರೆ ಇದನ್ನು 20 ನಿಮಿಷಗಳವರೆಗೆ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.